ಬೀದರ್ ಜಿಲ್ಲೆಯ ಸಾತೋಳಿ ಗ್ರಾಮದಲ್ಲಿ ನಡೀತಿರ್ತಕ್ಕಂಥ ಒಂದು ಕೊಲೆಯ ವಿಷಯದಲ್ಲಿ ನಾವು ಈಗಾಗಲೇ ಅನೇಕ ಮಾಧ್ಯಮಗಳಲ್ಲಿ ತಪ್ಪು ಸಂದೇಶವನ್ನು ಬಂದಿರುವುದನ್ನು ಗಮನಿಸಿದ್ದೇವೆ. ವಿಶೇಷವಾಗಿ ಬಸವರಾಜ್ ಅವರ ಕೊಲೆಯ ವಿಷಯದಲ್ಲಿ ನಾವು ನೋಡುವಾಗ ಅದು ಆಸ್ತಿಗಾಗಿ ನಡೆದಿರ್ತಕ್ಕಂಥ ಕೊಲೆ ಎಂಬುದಾಗಿ ಈಗಾಗಲೇ ರುಜುವಾತಾಗಿ ಆ ಕೊಲೆ ಮಾಡಿರ್ತಕ್ಕಂಥ ಕುಟುಂಬದವರು, ಅವರ ಹೆಂಡತಿ ಮತ್ತು ಮಕ್ಕಳು ಒಪ್ಕೊಂಡಿದ್ದಾರೆ ಇದು ಆಸ್ತಿಯ ಕೊಲೆ ಎಂಬುದಾಗಿ. ಆದರೆ ಕೆಲವು ಮಾಧ್ಯಮಗಳು, ಅಂದರೆ ಈ ದೃಶ್ಯ ಮಾಧ್ಯಮದಲ್ಲಿ ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂಥ ಅನೇಕ ಒಳ್ಳೆಯ ಚಾನಲ್ಗಳಿವೆ. ಆದರೆ ಈ ನ್ಯೂಸ್ 18 ಕನ್ನಡ ಮತ್ತು ವಿಶ್ವವಾಣಿ ಎಂಬತಕ್ಕಂಥ ಕೆಲವು ಕೋಮುವಾದಿ ಪತ್ರಿಕೆಗಳು ಏನಿದೆ ಅವರ ಹಿನ್ನೆಲೆ ಬಂದು ಕೇವಲ ದ್ವೇಷವನ್ನು ಹುಟ್ಟಿಸ್ತಕ್ಕಂಥದ್ದು. ಸೊ ಹಾಗಾಗಿ ಬಿಟ್ಟು ಇದು ಒಂದು ಆ ಬಸವರಾಜ್ ಅವರು ಈ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗು ಎಂಬೊಂದು ವಿಷಯ ಹೇಳಿದಾಗ ಅದಕ್ಕೆ ವಿರೋಧ ಮಾಡಿದ್ರು, ಅದರಿಂದ ಇದು ಕೊಲೆ ಆಯಿತು ಎಂಬುದಾಗಿ ಹೇಳಿದ್ದಾರೆ. ಒಬ್ಬ ಮೂಕ ವ್ಯಕ್ತಿಗೆ ಆ ದೇವರಂತ ಏನು ಗೊತ್ತಿಲ್ಲ, ಅವ್ನಿಗೆ ಮಾತಾಡಲಿಕ್ಕೆ ಬರೋದಿಲ್ಲ. ಅಂಥ ವ್ಯಕ್ತಿಯನ್ನು ಹೋಗಿ ಮತಾಂತರ ಮಾಡ್ತಾರೆ ಅಂತಂದರೆ ಇದು ದೇವ ಸೇವಕರ ಮೇಲೆ, ಪಾಸ್ಟರ್ಗಳ ಮೇಲೆ ಎಷ್ಟು ಕೆಟ್ಟ ಒಂದು ಪರಿಣಾಮವನ್ನು ಬೀರ್ತದೆ, ಕ್ರೈಸ್ತರ ಮೇಲೆ ಎಷ್ಟೊಂದು ಕೆಟ್ಟ ಪ್ರಭಾವವನ್ನು ಬೀರ್ತದೆ, ಅದನ್ನು ಗಮನಿಸಬೇಕು. ಮತ್ತು ವಿಶೇಷವಾಗಿ ಪರಿಶೀಲನೆ ಮಾಡದೆ ಆ ವಿಷಯದ ಬಗ್ಗೆ ನಾವು ಕುಳಿತುಕೊಂಡು ವಿಚಾರ ಮಾಡಿ ಸತ್ಯ ಅಸತ್ಯತೆಗಳನ್ನು ತಿಳಿದುಕೊಂಡು ನಾವು ಪ್ರಸಾರ ಮಾಡಿದಾಗ ಸತ್ಯತೆಯನ್ನು ಜನರಿಗೆ ಹೇಳೋಕ್ಕಾಗುತ್ತೆ. ಹಾಗಿರೋದ್ರಿಂದ ಈ ಮಾಧ್ಯಮಗಳ ಮೇಲೆ, ಕೆಲವು ಮಾಧ್ಯಮಗಳ ಮೇಲೆ ಏನಂದರೆ ಕಾನೂನು ಪ್ರಕಾರ ಕ್ರಮವನ್ನು ತೆಗೆದುಕೊಳ್ಳಬೇಕು. ಮತ್ತು ವಿಶೇಷವಾಗಿ ಇನ್ನು ಮುಂದೆ ಅವರು ಈ ರೀತಿ ಯಾವುದೇ ಒಂದು ಅಪಪ್ರಚಾರವನ್ನು ಮಾಡದೆ ಕೋಮು ದ್ವೇಷದ ಒಂದು ಏನು ಒಂದು ವಿಷಯಗಳನ್ನು ಅವರು ಪ್ರಸಾರ ಮಾಡ್ತಾ ಇದ್ದಾರೆ, ಅದರಿಂದ ಸಮಾಜದಲ್ಲಿ ಶಾಂತಿಯನ್ನು ಕದಡುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಈಗಾಗಲೇ ನಾವು ಮಾನ್ಯ ಗೃಹ ಸಚಿವರಿಗೂ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಹ ನಾವು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಒಂದು ವೇಳೆ 15 ದಿನಗಳ ಒಳಗಾಗಿ ಅವರು ಅವರನ್ನು ಬಂಧಿಸದೇ ಇದ್ದ ಪಕ್ಷದಲ್ಲಿ, ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳದಿದ್ದ ಪಕ್ಷದಲ್ಲಿ, ವರದಿಗಾರರಾಗಿರಲಿ ಅಥವಾ ಸಂಪಾದಕರಾಗಿರಲಿ, ಅವರ ಮೇಲೆ ಕ್ರಮವನ್ನು ತೆಗೆದುಕೊಂಡು ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ರೀತಿ ಅಪಪ್ರಚಾರವನ್ನು ಮಾಡದೆ ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಬೇಕೆಂಬುದಾಗಿ ಹೇಳಿದ್ದೇವೆ. ಒಂದು ವೇಳೆ ಅದು ಆಗದೇ ಇದ್ದಾಗ ನಾವು ಇಡೀ ರಾಜ್ಯದಲ್ಲಿ ಒಂದು ಹೋರಾಟವನ್ನು, ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಎಂಬುದಾಗಿ ನಾವು ತಿಳಿಸಿದ್ದೇವೆ. ನನ್ನ ಹೆಸರು ಭಾಸ್ಕರ್ ಬಾಬು ಪಾತ್ರಪಳ್ಳಿ. ನಾನು ಸಂಸ್ಥಾಪಕರಾಗಿದ್ದೇನೆ ಕರ್ನಾಟಕ ಕ್ರೈಸ್ತ ರಕ್ಷಣಾ ವೇದಿಕೆ, ಬೆಂಗಳೂರವರು.
ಈ ಸಂದರ್ಭದಲ್ಲಿ ನಾನು ಬಹಳಷ್ಟು ದುಃಖದ ಸಂಗತಿಯನ್ನು ನಾವು ಗಮನಿಸಿದ್ದೇವೆ. ಏನಂದರೆ, ಒಬ್ಬ ಬಡಪಾಯಿ ಮನುಷ್ಯ, ಆತನು ಬಸವರಾಜ್ ಶೇರಿಕಾರ್, 52 ವರ್ಷದವನಾಗಿರ್ತಕ್ಕಂಥವ್ರು, ಮಾತು ಬರೋದಿಲ್ಲ ಆತನಿಗೆ ಮತ್ತು ಕಿವಿ ಕೂಡ ಕೇಳಿಸುವುದಿಲ್ಲ. ಅಂಥ ಮನುಷ್ಯನಿಗೆ ನೀನು ಮತಾಂತರ ಆಗದೇ ಇರತಕ್ಕಂಥದಕ್ಕಾಗಿ ಕೊಲೆಯಾಗಿದೆ ಎಂಬುದಾಗಿ ಕೆಲವು ಮಾಧ್ಯಮದವರು ಪ್ರಕಟಪಡಿಸಿರ್ತಕ್ಕಂಥದ್ದು ಬಹಳಷ್ಟು ಆಘಾತಕಾರಿ ವಿಷಯ ಎಂಬುದಾಗಿ ನಾವು ತಿಳಿದುಕೊಳ್ತೇವೆ. ಯಾಕಂದರೆ ಆತನಿಗೆ ಯಾವ ವಿಷಯಗಳಲ್ಲಿ ಮಾತಾಡಲಿಕ್ಕೂ ಬರೋದಿಲ್ಲ, ಮೂಕನಾಗಿರ್ತಾನೆ. ಅಂಥವನ ವಿಷಯದಲ್ಲಿ ಮನೆಯವರು ಸೇರಿ ಮತಾಂತರಕ್ಕೋಸ್ಕರ ಕೊಲೆ ಮಾಡಿದ್ದಾರೆ ಎಂಬುದಾಗಿ ಅಪಪ್ರಚಾರ ಹೊರಡಿಸಿದ್ದಾರೆ. ಆ ಸತ್ಯಾಸತ್ಯತೆಗಳು ಪರಿಶೀಲಿಸಿ ನೋಡಿದಾಗ, ಅದಕ್ಕೆ ಸಂಬಂಧಪಟ್ಟಂಥ ಪೊಲೀಸ್ ಸ್ಟೇಷನ್ನಲ್ಲಿ ನೋಡಿದಾಗ ಅದು ಮತಾಂತರ ಪ್ರಕರಣ ಅಲ್ಲ, ಅದು ಆಸ್ತಿಗಾಗಿ ಕೊಲೆಯಾಗಿದೆ ಎಂಬುದಾಗಿ ಸ್ಪಷ್ಟವಾಗಿ ರುಜುವಾತಾಗಿದೆ. ಆದರೂ ಕೂಡ ಈ ಕೆಲವು ಮಾಧ್ಯಮಗಳು ಗಲಭೆಗಳು, ಕೋಮು ಗಲಭೆ ಸೃಷ್ಟಿ ಮಾಡುವುದಕ್ಕೋಸ್ಕರನೋ, ತನ್ನ ಹೆಸರು ಬೆಳೆಸಿಕೊಳ್ಳೋದಕ್ಕೋಸ್ಕರನೋ, ತನ್ನ ಮಾಧ್ಯಮದ ಒಂದು ಹೆಸರು ಬರಬೇಕೆಂಬುದಾಗಿ ಆ ರೀತಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಆದರೆ ಸತ್ಯಾಸತ್ಯತೆಗಳನ್ನು ಕಂಡುಹಿಡಿದಾಗಲೂ ಕೂಡ ಅವರಿಗೆ ಹಾಗೆ ಬಿಟ್ಟಿದ್ರೆ ಮುಂದಿನ ದಿನಮಾನಗಳಲ್ಲಿ ಸಮಾಜದಲ್ಲಿ ಬಹಳಷ್ಟು ಆತಂಕಕಾರಿ ವಿಷಬೀಜ ಬಿತ್ತಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಅದಕ್ಕಾಗಿ ದಯಮಾಡಿ ಎಲ್ಲರೂ ಅದಕ್ಕೆ ತನಿಖೆ ಮಾಡಿ ಅವರಿಗೆ ತಪ್ಪಿಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಯಾಕಂದರೆ ಮುಂದಿನ ದಿನಮಾನಗಳಲ್ಲಿ ಒಂದು ವೇಳೆ ಕ್ರಮ ತೆಗೆದುಕೊಳ್ಳದೇ ಇರುವಾಗ ಅಶಾಂತಿ ಉಂಟಾಗ್ತದೆ. ಅದಕ್ಕಾಗಿ ಕ್ರೈಸ್ತರಾಗಿರ್ತಕ್ಕಂಥವ್ರು ಬಹಳಷ್ಟು ಶಾಂತಿ ಪ್ರಿಯರು, ಬಹಳಷ್ಟು ಒಳ್ಳೆಯ ಇರ್ತಕ್ಕಂಥವ್ರು. ಅದಕ್ಕಾಗಿ ವಿಶೇಷವಾಗಿ ಮುಂದಿನ ನಿರ್ಮಾಣಗಳು ಅವರಿಗೆ ಕಠಿಣ ಕ್ರಮ ತೆಗೆದುಕೊಂಡು ಅವರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷಿಸಬೇಕಾಗಿ ಈ ಕರ್ನಾಟಕ ಕ್ರೈಸ್ತರ ರಕ್ಷಣೆ ವೇದಿಕೆ ಮೂಲಕ ಅವರಿಗೆ ನಾವು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಮತ್ತು ಕೆಲವು ಮಾಧ್ಯಮಗಳಿಗೆ ನಮ್ಮ ಕರ್ನಾಟಕ ಕ್ರೈಸ್ತರ ರಕ್ಷಣೆ ವೇದಿಕೆ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಕೂಡ ನಾವು ತಿಳಿಸಲಿಕ್ಕೆ ಇಷ್ಟಪಡ್ತೇವೆ. ಯಾಕಂದರೆ ವಾರ್ತಾ ಭಾರತಿ ಮತ್ತು ಈ ದಿನ ಇವೆರಡು ಪತ್ರಿಕೆಗಳು ಸತ್ಯಾಸತ್ಯತೆಯನ್ನು ಹೋಗಿ ಪರಿಶೀಲಿಸಿ, ಚಾರ್ಜ್ ಶೀಟ್ಗಳನ್ನು ಪರಿಶೀಲಿಸಿ, ಎಲ್ಲವನ್ನೂ ನೋಡಿ ಅರಿತವರಾದ ಮೇಲೆ ಸತ್ಯವನ್ನು ಹೊರಹಾಕಿದ್ದಾರೆ. ಅವರಿಗೆ ನಮ್ಮ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಈ ರೀತಿ ಮಾಡ್ತಕ್ಕಂಥದ್ದು ಬಹಳಷ್ಟು ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು. ಎಲ್ಲ ಸ್ಥಳಗಳಲ್ಲಿ ಶಾಂತಿಯನ್ನು ಇರ್ತಕ್ಕಂಥದ್ದು ನಾವು ಈ ಮಾಧ್ಯಮಗಳ ಮೂಲಕ ನೋಡ್ತೇವೆ. ಒಂದು ವೇಳೆ ಮಾಧ್ಯಮದವರು ಆ ರೀತಿ ಸುಳ್ಳು ಪ್ರಸಾರ ಮಾಡಿರ್ತಕ್ಕಂಥದ್ದು ಇನ್ನು ಕೆಲವು ಮಾಧ್ಯಮಗಳು ಅಂದರೆ ವಾರ್ತಾ ಭಾರತಿ ಆಗಿರ್ಬೋದು, ಈ ದಿನ ಆಗಿರ್ಬೋದು, ಇವು ಎರಡು ವಾರ್ತಾ ಮಾಧ್ಯಮಗಳು ಒಳ್ಳೆಯ ರೀತಿಯಿಂದ ಏನು ಸತ್ಯ ಯಾವುದು ಸುಳ್ಳು ಎಂಬುದಾಗಿ ಪ್ರಚುರಪಡಿಸಿದರೆ ವಿಶೇಷವಾಗಿ ಇನ್ನೊಂದು ಆವರ್ತಿಯವರಿಗೆ ಧನ್ಯವಾದಗಳನ್ನು ನಾವು ತಿಳಿಸ್ತೇವೆ. ಯಾರು ಕೂಡ ಆ ರೀತಿ ಗಲಭೆ, ಕೋಮು ಗಲಭೆಗೆ ಆಸ್ಪದ ಕೊಡದೆ ಒಳ್ಳೆಯ ರೀತಿಯಲ್ಲಿ ಪ್ರಸಾರಪಡಿಸಬೇಕಾಗಿ ನಮ್ಮ ಕರ್ನಾಟಕ ಕ್ರೈಸ್ತರ ರಕ್ಷಣಾ ವೇದಿಕೆಯಿಂದ ವಿನಂತಿ ಮಾಡಿಕೊಳ್ಳುತ್ತೇವೆ.
ತಮ್ಮ ಹೆಸರು ಹೇಳಿ ಸರ್.
ರಾಜೇಶ್ ಜ್ಯೋತಿ, ಕರ್ನಾಟಕ ಕ್ರೈಸ್ತರ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷ.